ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅಕ್ಕ ನಾನು ನಿನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಹೇಳ್ಬಿಟ್ಟಿರ್ತಾಳೆ. ಆಗ ನಿಧಿ ಹೇಳಿರೋ ಮಾತಿಗೆ ಸರಿ ಓಕೆ ನಾನು ಬರುತ್ತಾ ಅಂತವೇನಲ್ಲಿ ಮಾತಾಡ್ತೀನಿ ಅಂತ ಹೇಳಿ ರಚನಾ ಕೂಡ ಹೇಳಿರ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಬಂದು ವೆಯ್ಟ್ ಮಾಡ್ತಾ ಇರ್ತಾಳೆ. ಆಗ ಫೋನ್ ಮಾಡ್ತಾಳೆ, ಅಕ್ಕ ನಾನು ಇಲ್ಲೇ ರೋಡ್ ಕಾರ್ನರಲ್ಲೇ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ನಿಧಿ, ನಾನು ಬಂದೆ, ನೀನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಅಂತ ಹೇಳ್ತಾಳೆ. ಸರಿ ಅಂತ ಇವಳು ವೆಯ್ಟ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲೊಬ್ಬ ಕಾರಲ್ಲಿ ಕುಡ್ಕೊಂಡು ಬಂದು ಕೊಚ್ಚೆ ಆರಿಸ್ಬಿಡ್ತಾನೆ. ನಿಧಿ ಕೋಪ ಮಾಡ್ಕೊಂಡು, ಏಯ್ ಗೊತ್ತಾಗಲ್ವೇನೋ, ಕಣ್ ಕಾಣಿಸಲ್ವ ಸ್ಕೌ ಸ್ಕೌಂಡ್ರಲ್ಲ ಅಂತ ಹೇಳಿ ಬೈದ್ಬಿಡ್ತಾಳೆ. ಅದಕ್ಕೆ ಅವನು ಇಳಿದು ಬಂದು ಅವಳ ಮೇಲೆ ಜಗಳ ಶುರು ಮಾಡಿಬಿಡ್ತಾನೆ. ಏನೇ ಗೊಂಬೆ ಥರ ಇದ್ದೀನಿ ಅಂತ ಹೇಳಿ ಗೂಬೆ ಥರ ಮಾತಾಡ್ತಾ ಇದೀಯಾ, ಏನು ನನ್ನ ಹತ್ರನೇ ಇಟ್ಕೋಬೇಡ, ಇದೆಲ್ಲ ಸುಮ್ಮನಿರಲ್ಲ. ಏನೋ ಹುಡುಗಿ ಚೆನ್ನಾಗಿದ್ದಾಳೆ ತೆಳ್ಳಗೆ ಬೆಳ್ಳಗೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ರೆ ಬಾಯಲ್ಲಿ ದೊಡ್ಡ ದೊಡ್ಡ ಮಾತು ಬರ್ತಾ ಇದೆ, ನಾನು ಯಾರು ಗೊತ್ತಾ ಅಂತ ಹೇಳಿ ಅವಳನ್ನ ಕೈ ಹಿಡ್ಕೊಂಡು ಎಳ್ದಾಡೋದಕ್ಕೆ ಶುರು ಮಾಡಿಬಿಡ್ತಾನೆ. ಅಲ್ಲಿದ್ದವರೆಲ್ಲರೂ ಕೂಡ ಏನು ಮಾತಾಡದೆ ಸುಮ್ಮನೆ ಹಾಗೆ ನಿಂತ್ಕೊಂಡು ಬಿಡಪ್ಪ ಬಿಡು ಅಂತ ಹೇಳ್ತಾ ಇರ್ತಾರೆ. ನಮ್ಮ ಮಧ್ಯದಲ್ಲಿ ಯಾರಾದರೂ ಬಂತು ಅಂತಂದರೆ ಅವ್ರಿಗೆ ಬರುತ್ತೆ ಅಂತ ಹೇಳಿ ಹೇಳ್ಬಿಡ್ತಾನೆ. ಸರಿ ಅಂತ ಹೇಳಿ ಅವ್ರು ಯಾರು ಕೂಡ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾನೆ ಇರ್ತಾರೆ. ಈ ಕಡೆ ಅಷ್ಟರಲ್ಲಿ ರಚನಾ ಕಾರು ಕೂಡ ಬರುತ್ತೆ. ಆಗ ಆ ಡ್ರೈವರ್ ಸ್ಲೋ ಮಾಡ್ತಾನೆ. ಯಾಕೆ ಏನಾಯಿತು ಅಂತ ಹೇಳಿದಾಗ, ಮೇಡಮ್ ಅಲ್ಲೇನೋ ಗಲಾಟೆ ನಡೀತಾ ಇದೆ ಅನಿಸುತ್ತೆ ಅಂತ ಹೇಳಿ ಹೇಳ್ತಾನೆ. ಅಲ್ಲಿ ನಿಧಿನ ಕೈ ಹಿಡ್ಕೊಂಡು ಎಳ್ದಾಡ್ತಾ ಇರೋದನ್ನು ನೋಡ್ಬಿಡ್ತಾಳೆ ರಚನಾ. ನಿಧಿ ಅಂತ ಹೇಳಿ ಅಲ್ಲಿಂದ ಇಳಿದು ಓಡ್ ಬರ್ತಾಳೆ. ಆಗ ಅಕ್ಕ ಅಂತ ಹೇಳಿ ಇವಳು ಕೂಡ ಓಡೋಕೆ ತಪ್ಕೋತಾಳೆ. ಆಗ ಏನಾಯಿತು ಯಾಕೆ ನಿಧಿ ಅಂತ ಹೇಳಿದಾಗ, ಅಕ್ಕ ನನ್ನ ಪಾಡಿಗೆ ನಾನು ನಿಂತಿದ್ದೆ, ಇವನು ಕೊಚ್ಚೆ ಆರಿಸ್ಬಿಟ್ಟು ಮತ್ತೆ ನನ್ನ ಜೊತೆನೆ ಬಂದು ಜಗಳ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇ ಮಿಸ್ಟರ್, ನಿನಗೇನು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ಯಾ? ಈ ರೀತಿ ಪಬ್ಲಿಕ್ಕಲ್ಲಿ ಒಂದು ಹುಡುಗಿ ಕೈ ಹಿಡ್ಕೊಂಡು ಎಳ್ದಾಡ್ತಾ ಇದೆಯಲ್ಲ, ನಿನಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ಹೇಳಿ ಬೈದ್ಬಿಡ್ತಾಳೆ. ಏನು ಹೊಸ ಹಕ್ಕಿ ಜೊತೆ ಇನ್ನೊಂದು ಹಕ್ಕಿನೂ ಸೇರ್ಕೊಂಡ್ಬಿಡ್ತು, ಇಬ್ಬರು ನೋಡೋದಕ್ಕೆ ಬಲೆ ಚೆನ್ನಾಗಿದ್ದೀರಾ, ಬರ್ತೀರಾ ಅಂತ ಹೇಳಿ ಕೇಳ್ತಾನೆ. ಬರ್ತೀರಾ ಅಂತ ಕೇಳ್ತೀಯಾ ಅಂತ ಹೇಳಿ ಕೆನ್ನೆ ಕುಡಿದ್ಬಿಡ್ತಾಳೆ. ಏನೇ ನನ್ನ ಕೆನ್ನೆಗೆ ಹೊಡೆಯೋಷ್ಟು ಧೈರ್ಯನ ನಿನಗೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರೊಳಗಡೆ ಅಲ್ಲಿ ಇದ್ದವರೆಲ್ಲರೂ ಕೂಡ ಸುತ್ಕೊಂಡ್ಬಿಡ್ತಾರೆ. ಆಗ ಏಯ್ ಬಿಡಪ್ಪ, ಗೊತ್ತಾಗಲ್ವ ನಿನಗೆ, ನಡು ರೋಡಲ್ಲಿ ಹೆಣ್ಮಕ್ಳ ಜೊತೆ ಹೀಗೆ ನಡ್ಕೊಳ್ಳೋದಾ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಯಾರಾದರೂ ಮಧ್ಯದಲ್ಲಿ ಬಂದರೆ ಅವ್ರ ಕತೆ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಆ ಬಾಟ್ಲನ್ನ ಒಡೆದು ಬಿಡ್ತಾನೆ. ಎಲ್ಲರೂ ಕೂಡ ಏನು ಮಾತಾಡದೆ ಭಯ ಪಡ್ಕೋತಾ ಇರ್ತಾರೆ. ಆಗ ರಚನಾ ಕಾಲಲ್ಲಿ ಜಾಡಿಸಿ ಒದ್ದು ಬಿಡ್ತಾಳೆ. ಅವ್ನು ಕೆಳಗಡೆ ಬಿದ್ದುಬಿಡ್ತಾನೆ. ಏನೋ ಏನು ಅನ್ಕೊಂಡಿದ್ಯಾ, ಹೆಣ್ಮಕ್ಳು ಅಂತಂದರೆ ನೀವು ಆಡ್ದಾಗೆಲ್ಲ ಆಡಿಸ್ಬೋದು ಅಂತ ಅನ್ಕೊಂಡಿದ್ಯಾ? ಅವರು ಮನ್ಸು ಮಾಡಿದ್ರೆ ನಿನ್ನನ್ನು ಇಡೀ ಭೂಮಿ ಮೇಲೆ ಎಲ್ಲೂ ಇಲ್ಲದೆ ಇರಬಾರ್ದು, ಹಾಗೆ ಮಾಡಿಬಿಡ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅದನ್ನ ನೋಡಿ ಅವನು ಹಾಗೆ ಕೆಳಗಡೆ ಬಿದ್ದಿರ್ತಾನೆ. ಇದನ್ನೆಲ್ಲ ನಿಧಿ ನೋಡಿ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.